ಭಾರತದಲ್ಲಿ ತಯಾರಾದ 9000 ಹಾರ್ಸ್ ಪವರ್ ಬಾಹುಬಲಿ ಎಂಜಿನ್ ವಿಶ್ವದ ಗಮನ ಸೆಳೆಯುತ್ತಿರುವ ಪವರ್ಫುಲ್ ರೈಲ್ವೆ ಸಾಧನೆ. ನವದೆಹಲಿ: ಭಾರತ ತನ್ನ ತಾಂತ್ರಿಕ ಸಾಮರ್ಥ್ಯವನ್ನು ಮತ್ತೊಮ್ಮೆ ವಿಶ್ವಕ್ಕೆ ತೋರಿಸಿದೆ. ಭಾರತೀಯ ರೈಲ್ವೆ ಇದೀಗ ದೇಶದಲ್ಲಿಯೇ ನಿರ್ಮಿಸಿರುವ 9000 ಹಾರ್ಸ್ ಪವರ್ನ ಬಾಹುಬಲಿ ಎಂಜಿನ್ನು ಯಶಸ್ವಿಯಾಗಿ ಅಭಿವೃದ್ಧಿಪಡಿಸಿದ್ದು, ಇದು ವಿವಿಧ ದೇಶಗಳ ಗಮನ ಸೆಳೆಯುತ್ತಿದೆ. ಈ ಎಂಜಿನ್ ಅತ್ಯಾಧುನಿಕ ತಂತ್ರಜ್ಞಾನದಿಂದ ನಿರ್ಮಿತವಾಗಿದ್ದು, ಭಾರೀ ಲೋಡ್ ಸಾಗಣೆ, ವೇಗ ಮತ್ತು ದಕ್ಷತೆಯ ಮಾದರಿಯಾಗಿ ಹೊರಹೊಮ್ಮಿದೆ. ದೇಶೀಯವಾಗಿ ತಯಾರಾದ ಈ ಎಂಜಿನ್ Make in India ಯೋಜನೆಯ ಅಡಿಯಲ್ಲಿ ಭಾರತೀಯ ತಂತ್ರಜ್ಞರ ದುಡಿಮೆಯ ಫಲವಾಗಿದೆ. ಬಾಹುಬಲಿ ಎಂಜಿನ್ನ ವೈಶಿಷ್ಟ್ಯಗಳು: ಶಕ್ತಿಶಾಲಿ ಸಾಮರ್ಥ್ಯ: 9000 ಹಾರ್ಸ್ ಪವರ್ ಸಾಮರ್ಥ್ಯವುಳ್ಳ ಈ ಎಂಜಿನ್ ಎಷ್ಟು ಭಾರವಾದ ಲಾಕೋಮೋಟಿವ್ಗೂ ಸರಾಗವಾಗಿ ಚಲಿಸಬಲ್ಲದು. ಪರಿಸರ ಸ್ನೇಹಿ: ಇಂಧನದ ಹೆಚ್ಚಿನ ದಕ್ಷತೆ ಮತ್ತು ಕಡಿಮೆ ಕಾರ್ಬನ್ ಉಳಿತಾಯದೊಂದಿಗೆ ಅಭಿವೃದ್ಧಿಪಡಿಸಲಾಗಿದೆ. ಸ್ವದೇಶಿ ತಂತ್ರಜ್ಞಾನ: ಪೂರ್ಣವಾಗಿ ಭಾರತದಲ್ಲಿಯೇ ರೂಪುರೇಷೆ, ವಿನ್ಯಾಸ ಮತ್ತು ತಯಾರಿಕೆಯಾಗಿದೆ. ಆಧುನಿಕ ಸೌಲಭ್ಯಗಳು: ಸೆನ್ಸಾರ್ಗಳು, ಡಿಜಿಟಲ್ ಮಾನಿಟರಿಂಗ್ ವ್ಯವಸ್ಥೆ, ಗಗನ ಸಂಪರ್ಕ, ಟಿಪಿಎಸ್ ಟ್ರ್ಯಾಕಿಂಗ್ ಮುಂತಾದ ನವೀನ ಉಪಕರಣಗಳನ್ನು ಹೊಂದಿದೆ. ವಿದೇಶಗಳಿಂದಲೂ ಹೆಚ್ಚಿದ ಬೇಡಿಕೆ. ಈ ಬಾಹುಬಲಿ ಎಂಜಿನ್ ಈಗಾಗಲೇ ಹಲವು ರಾಷ್ಟ್ರಗಳ ಗಮನ ಸೆಳೆದಿದ್ದು, ಆಫ್ರಿಕಾ, ಆಸಿಯಾ ಹಾಗೂ ಲ್ಯಾಟಿನ್ ಅಮೆರಿಕದ ಸುಮಾರು 12 ದೇಶಗಳು ಇದನ್ನು ಖರೀದಿಸಲು ಆಸಕ್ತಿ ವ್ಯಕ್ತಪಡಿಸಿವೆ. ರೈಲ್ವೆ ಉಪಕರಣಗಳ ರಫ್ತಿನಲ್ಲಿ ಭಾರತ ಮತ್ತೊಂದು ಹೆಜ್ಜೆ ಮುನ್ನಡೆದಿದೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ಭಾರತೀಯ ರೈಲ್ವೆಯ ಹೆಮ್ಮೆ. ಈ ಸಾಧನೆಯೊಂದಿಗೆ ಭಾರತ ವಿಶ್ವದ ಉನ್ನತ ದರ್ಜೆಯ ಎಂಜಿನ್ ತಯಾರಕರ ಪೈಕಿ ಸ್ಥಾನ ಪಡೆಯಲು ಸಜ್ಜಾಗಿದೆ. ಈಗಾಗಲೇ ದೇಶೀಯ ಬಳಕೆಗಾಗಿ ನೂರಾರು ಎಂಜಿನ್ಗಳ ತಯಾರಿ ಪ್ರಾರಂಭವಾಗಿದ್ದು, ಅಂತಾರಾಷ್ಟ್ರೀಯ ಮಾರುಕಟ್ಟೆಯತ್ತ ಭಾರತ ಬೃಹತ್ ಪಾದಾರ್ಪಣೆ ಮಾಡುತ್ತಿದೆ.